ಹರಿ ಓಂ. ನಮಸ್ಕಾರ ವೀಕ್ಷಕರೇ, ಜ್ಯೋತಿ ಬಳಿಗಾರ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನೋಡಿರಿ, ನಾನು ನಾಳೆ ಗುರುವಾರ, ಈ ದಿವಸ ಗುರುವಾರ ದಿನ ಕೊನೆಯ ಒಂದು ಮಾರ್ಗಶಿರ ಲಕ್ಷ್ಮೀ ಪೂಜೆ ಕೂಡ ಇದೆ. ಈ ಗುರುವಾರ ದಿವಸ ನೀವು ಗುರುದೋಷದಿಂದ ಮುಕ್ತಿಯನ್ನು ಪಡಿಬೇಕಪ್ಪ ಅಂತಂದ್ರೆ ಏನು ಮಾಡಬೇಕು ಅನ್ನೋದನ್ನು ನಾನು ಈ ವಿಡಿಯೋದೊಳಗೆ ಹೇಳ್ತೀನಿ ನೋಡಿರಿ. ಗುರುವಾರ ದಿವಸ ನೋಡಿರಿ, ವಿಷ್ಣು ಭಕ್ತರಿಗೆ ತುಂಬ ವಿಶೇಷವಾದಂಥ ದಿನ. ಈ ದಿನ ಕೆಲವು ಕೆಲಸಗಳನ್ನು ನೀವು ಮಾಡಿದ್ದೇ ಆದ್ರೆ ಕೆಲವೊಂದು ತೊಂದರೆಗಳು ನಿವಾರಣೆ ಆಗುತ್ತೆ. ನಾವು ಯಾವೆಲ್ಲ ಕೆಲಸಗಳನ್ನು ಮಾಡೋದು ಉತ್ತಮ, ಅದನ್ನು ಮನೆಯಲ್ಲೇ ನಾವು ಯಾವ ಥರ ಸೊಲ್ಯೂಷನ್ ಮಾಡ್ಕೋಬೋದು ಅನ್ನೋದನ್ನು ನೋಡೋಣ ನೋಡಿರಿ. ಈ ಗುರುವಾರ ನೋಡಿರಿ, ವಿಷ್ಣು ದೇವರಿಗೆ ಸಮರ್ಪಿತವಾಗಿರುವಂಥ ಒಂದು ಪ್ರಮುಖ ದಿನ. ಇದಲ್ಲದೆ ದೇವಗುರುವಿನ ದಿನ ಅಂತ ಕೂಡ ಹೇಳ್ತಾರೆ. ಈ ಗುರುವಾರ ವ್ರತವನ್ನು ಆಚರಿಸುವಂಥವ್ರು ಮತ್ತು ಶಾಸ್ತ್ರೋಕ್ತವಾಗಿ ಶ್ರೀಹರಿಯನ್ನು ಪೂಜೆಯನ್ನು ಮಾಡುವವರು ಎಲ್ಲ ತೊಂದರೆಗಳಿಂದ ಮುಕ್ತಿಯನ್ನು ಪಡಿತಾರೆ ನೋಡಿರಿ. ಶಾಸ್ತ್ರದಲ್ಲಿ ಕೂಡ ಗುರುವಾರ ದಿನ ಕೆಲವು ವಿಶೇಷ ಕ್ರಮಗಳನ್ನು ಹೇಳಲಾಗುತ್ತೆ. ಮತ್ತು ನಮ್ಮ ಜೀವನದೊಳಗೆ ಇವುಗಳನ್ನು ಅಳವಡಿಸಿಕೊಳ್ಳೋದ್ರಿಂದ ಅನೇಕ ತೊಂದರೆಗಳಿಂದ ಮುಕ್ತಿಯನ್ನು ಪಡಿಬೋದು ಮತ್ತು ಅಪಾರ ಸಂಪತ್ತು ಕೂಡ ಗಳಿಸ್ಕೋಬೋದು ಅಂತ ಹೇಳ್ತಾರೆ. ಗುರುವಾರ ದಿವಸ ನಾವು ಯಾವ ರೀತಿಯ ಕೆಲಸಗಳನ್ನು ಮಾಡಬೇಕು ಅನ್ನೋದನ್ನು ನೋಡೋಣ. ಮೊದಲೇದಾಗಿ ನೋಡಿರಿ, ವ್ಯಾಪಾರದಲ್ಲಿ ಮತ್ತು ವ್ಯವಹಾರದಲ್ಲಿನ ಯಶಸ್ಸಿಗಾಗಿ ಏನು ಮಾಡ್ಬೇಕಂದ್ರೆ, ವ್ಯಾಪಾರದೊಳಗೆ ಯಶಸ್ಸನ್ನು ಪಡೆಯೋದಕ್ಕೆ ಗುರುವಾರ ದಿವಸ ಬೆಳಗ್ಗೆ ಸ್ನಾನ ಮಾಡಿ ಹಳದಿ ಬಣ್ಣದ ಬಟ್ಟೆಗಳನ್ನು ಧರಿಸಿ ಅರಿಶಿಣದ ತಿಲಕವನ್ನು ಹಚ್ಚಿಕೊಂಡ್ರೆ, ಈ ಒಂದು ಕ್ರಮವನ್ನು ಅನುಸರಿಸೋದ್ರಿಂದ ನೀವು ವ್ಯವಹಾರದೊಳಗೆ ಲಾಭನ ಗಳಿಸ್ಬೋದು ಮತ್ತು ಅದರಿಂದ ನಿಮಗೆ ಒಂದು ಒಳ್ಳೆಯ ಲಾಭ ಗಳಿಸಲು ಪ್ರಾರಂಭ ಆಗುತ್ತೆ ಅನ್ನೋದು ಒಂದು ನಂಬಿಕೆ ನೋಡಿರಿ. ಅದೇ ಥರ ಇನ್ನೊಂದೇನಪ್ಪ ಅಂದ್ರೆ, ಶೀಘ್ರ ವಿವಾಹಕ್ಕಾಗಿ ಶೀಘ್ರ ವಿವಾಹಕ್ಕಾಗಿ ಶೀಘ್ರ ವಿವಾಹಕ್ಕಾಗಿ ನೋಡಿರಿ, ಪ್ರತಿ ಗುರುವಾರ ಸ್ನಾನದ ನಂತರ ಹಳದಿ ಬಟ್ಟೆಗಳನ್ನು ಧರಿಸಿ ಆ ನಂತರ ಮನೆಯಲ್ಲಿ ವಿಷ್ಣು ಮತ್ತು ಲಕ್ಷ್ಮೀ ದೇವಿಯನ್ನು ಶಾಸ್ತ್ರಾನುಸಾರ ಪೂಜೆಯನ್ನು ಮಾಡಿ ನಂತರ ವಿಷ್ಣು ಮತ್ತು ಲಕ್ಷ್ಮೀ ದೇವಿಯನ್ನು ಪೂಜೆ ಮಾಡಿ ಆ ನಂತರ ಹತ್ತಿರದ ಒಂದು ದೇವಸ್ಥಾನಕ್ಕೆ ಹೋಗಿ ದುರ್ಗಾದೇವಿಗೆ ಸಿಂಧೂರವನ್ನು ಅರ್ಪಿಸಿ, ಈ ಒಂದು ದೇವಿಗೆ ಅರ್ಪಿಸಿರುವಂಥ ಸಿಂಧೂರದೊಳಗೆ ಒಂದಿಷ್ಟು ಸಿಂಧೂರವನ್ನು ನೀವು ತಗೊಂಡು ನಂತರ ಈ ಪರಿಹಾರ ಮಾಡೋದ್ರಿಂದ ನೀವು ಶೀಘ್ರದಲ್ಲಿ ಕಂಕಣ ಬಲ ಕೂಡಿ ಬರುತ್ತೆ ನೋಡಿರಿ. ಮತ್ತು ಆ ನಂತರ ಸಂತೋಷ ಮತ್ತು ಸಮೃದ್ಧಿಗಾಗಿ ಜೀವನದೊಳಗೆ ಸಂತೋಷ ಮತ್ತು ಸಮೃದ್ಧಿಯನ್ನು ಪಡೆಯಲು ನಾವು ಈ ಗುರುವಾರ ದಿವಸ ಬೆಳಗ್ಗೆ, ಅಂದರೆ ಪ್ರತಿ ಗುರುವಾರನೂ ಮಾಡ್ಕೋಬೋದು ನೀವು. ವಿಷ್ಣು ಮತ್ತು ಲಕ್ಷ್ಮಿಯನ್ನು ಆಚರಣೆಗಳ ಪ್ರಕಾರ ಪೂಜೆ ಮಾಡಿ, ಪೂಜೆ ಮಾಡಿದ ಮೇಲೆ ಮಾಗಿದ ಬಾಳೆಹಣ್ಣು ಮತ್ತು ಬೆಲ್ಲವನ್ನು ಬೆಲ್ಲವನ್ನು ಸಮರ್ಪಣೆ ಮಾಡಿ ಆನಂತರ ವಿಷ್ಣು ಸಹಸ್ರನಾಮವನ್ನು ಪಠಣೆಯನ್ನು ಮಾಡಬೇಕು. ಈ ಒಂದು ಪರಿಹಾರ ಮಾಡೋದ್ರಿಂದ ಮನೆಯಲ್ಲಿ ಯಾವಾಗಲೂ ಸಂತೋಷ ಮತ್ತು ಸಮೃದ್ಧಿ ನೆಲೆಸುತ್ತಾ ಅನ್ನೋದು ಒಂದು ನಂಬಿಕೆ ಐತೆ ನೋಡಿರಿ. ಇನ್ನೊಂದು ಏನಪ್ಪ ಅಂದ್ರೆ ಗುರುದೋಷದ ಒಂದು ಮುಕ್ತಿಗಾಗಿ ಮತ್ತೇನು ಮಾಡಬೇಕು ಅಂತಂದ್ರೆ, ಜಾತಕದೊಳಗೆ ಗುರು ಬಲಹೀನ ಆಗಿದ್ರೆ ಅಥವಾ ಗುರುದೋಷ ಇದ್ದರೆ ಅಂಥವರು ಗುರುವಾರ ದಿವಸ ಸ್ನಾನ ಮಾಡೋ ನೀರಿನಲ್ಲಿ ಸ್ವಲ್ಪ ಚಿಟಿಕೆ ಅರಿಶಿನವನ್ನು ಬೆರೆಸಿ ಸ್ನಾನವನ್ನು ಮಾಡಬೇಕು. ಆ ನಂತರ ಓಂ ನಮೋ ಭಗವತೆ ವಾಸುದೇವಾಯ ಅಂತ ಮಂತ್ರವನ್ನು ಪಠಣೆ ಮಾಡ್ತಾ ಸ್ನಾನವನ್ನು ಮಾಡಬೇಕು ನೋಡಿರಿ. ಇದು ಕೂಡ ಗುರುದೋಷದಿಂದ ಮುಕ್ತಿಯನ್ನು ಪಡಿಬೋದು. ಇನ್ನೊಂದು ಏನು ಕೆಲಸ ಅಂತಂದ್ರೆ ಉದ್ಯೋಗದೊಳಗಿನ ಪ್ರಗತಿಗಾಗಿ ಏನು ಮಾಡಬೇಕು ಅಂದ್ರೆ, ನೀವು ಏನು ಕೆಲಸ ಮಾಡ್ತಿರ್ತೀರ ನೋಡಿ, ಅಲ್ಲಿ ದೀರ್ಘಕಾಲ ಕೆಲಸ ಮಾಡಿದ್ರೂ ಪ್ರಮೋಷನ್ ಏನು ಸಿಕ್ಕಿಲ್ಲ ಅನ್ನೋರು ಗುರುವಾರ ದಿವಸ ಸಾಧ್ಯವಾದಷ್ಟು ಹಳದಿ ಬಣ್ಣವನ್ನು ಧರಿಸ್ರಿ. ಮತ್ತು ಇದರೊಂದಿಗೆ ಹಳದಿ ಬಣ್ಣದ ಹೂವುಗಳು, ಹಣ್ಣುಗಳನ್ನು ವಿಷ್ಣು ದೇವನಿಗೆ ಸಮರ್ಪಣೆ ಮಾಡಿ ಆತನಿಗೆ ಪೂಜೆಯನ್ನು ಮಾಡಬೇಕು. ಇದಾದ ನಂತರ ಹಳದಿ ಬಟ್ಟೆಯಲ್ಲಿ ತೆಂಗಿನಕಾಯಿ ಮತ್ತು ಹಳದಿ ಹಣ್ಣುಗಳು, ಅರಿಶಿನ, ಉಪ್ಪನ್ನು ಹಾಕಿ ಅದನ್ನು ಆ ಒಂದು ಬಂಡಲ್ ಥರ ಮಾಡಿ ಅದನ್ನು ದೇವಾಲಯದೊಳಗೆ ಹೋಗಿ ಇಟ್ಟು ಬರಬೇಕು. ಈ ರೀತಿ ಮಾಡೋದ್ರಿಂದ ಕೂಡ ವ್ಯಕ್ತಿ ಉದ್ಯೋಗದಲ್ಲಿ ಬೇಗ ಪ್ರಮೋಷನನ್ನು ಪಡಿಬೋದು ಅಂತ ಒಂದು ನಂಬಿಕೆ ಐತೆ ನೋಡಿರಿ. ಒಟ್ಟಿನಲ್ಲಿ ದೇವರ ಆರಾಧನೆ ಇದರಿಂದ ಏನಪ್ಪ ಅಂತಂದ್ರೆ ಗುರುದೋಷ ಮುಕ್ತಿ ಆಗುತ್ತೆ. ಈ ಒಂದು ನಾ ಹೇಳಿರುವಂಥ ರೆಮಿಡಿ ಸ್ನಾನದಲ್ಲಿ ಹಾಕ್ಕೊಂಡು ಸ್ನಾನ ಮಾಡಿದ್ರೆ ನಿಮಗೆ ಬೇಗ ಯಶಸ್ಸು ಸಿಗುತ್ತೆ ನೋಡಿರಿ. ನೋಡಿರಿ ಫ್ರೆಂಡ್ಸ್, ಈ ಒಂದು ಮಾಹಿತಿ ಇಷ್ಟ ಆಗಿತ್ತಪ್ಪ ಅಂದ್ರೆ ವಿಡಿಯೋಕ್ಕೊಂದು ಲೈಕ್ ಕೊಡಿರಿ ಮತ್ತು ಶೇರ್ ಮಾಡಿರಿ. ನಾಳೆನೇ ಗುರುವಾರ ಇದೆ. ಯಾರೆಲ್ಲ ಇನ್ನೂ ನಮ್ಮ ಚಾನಲ್ಲಿ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿರಿ. ಮತ್ತು ನಾನು ಹೊಸ ಒಂದು ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.